ಪ್ರತಿನಿಧಿ, ನನ್ಗೆ ಏನು ಕನಿಷ್ಠ ಮರ್ಯಾದೆ ಕೊಡ್ಬೇಕು ಅಷ್ಟು ಮರ್ಯಾದೆ ಕೊಟ್ಟು ಮಾತಾಡಿ. ನೀವು ಮಹಿಳೆ ಅಂತ ನಾನು ನಿಮ್ಗೆ ಮರ್ಯಾದೆ ಕೊಟ್ಟು ಮಾತಾಡ್ತಾ ಇದ್ದೀನಿ. ನನ್ನನ್ನು ಅವಮಾನ ಮಾಡಬೇಡಿ ನೀವು, ನನ್ನನ್ನು ಅವಮಾನ ಮಾಡಬೇಡಿ.
ನಾನು ಚೆಕ್ ಮಾಡ್ತೀನಿ.
ನಾನು ಎಲ್ಲ ಆಫೀಸ್ ಆಫೀಸ್ ಹೋಗಿ ಇಲ್ಲಿ ಬಂದಿದ್ದೀನಿ. ನನಗೆ ಕಾಮನ್ ಸೆನ್ಸ್ ಇದೆ. ಕಾಮನ್ ಸೆನ್ಸ್ ಇಲ್ಲದೆ ಇಲ್ಲಿವರೆಗೂ ಬಂದಿಲ್ಲ ನಾನು. ನಿಮ್ಮ ಆಫೀಸ್ ಕೆಳಗೆ ಅಂತ ಗೊತ್ತಿದೆ, ಬಂದ ಕೂಡಲೇ ನಿಮ್ಮ ಆಫೀಸ್ಗೆ ಹೋಗಿದ್ದು. ಬರೀ ನಿಮ್ಮ ಆಫೀಸ್ ಒಂದೇ ಅಲ್ಲ, ನಿಮ್ಮ ಎಂಟೈರ್ ಸೆಕ್ಷನ್ ಓಡಾಡಿ ಬಂದಿದ್ದೇನೆ. ನೊಣ ಬಿಟ್ರೆ ಒಬ್ಬ ಮನುಷ್ಯ ಇಲ್ಲ ಅಲ್ಲಿ.
ಲೀವ್ ಹಾಲಿಡೇಸ್ ಅಂತ ಒಂದು ಮೂರ್ನಾಲ್ಕು ಜನ ರಜಾ
ತಾಯಿ, ನಿಮ್ಮ ಎಸ್ಟಾಬ್ಲಿಷ್ಮೆಂಟ್ ಅಲ್ಲಿ ಒಬ್ಬರಿಲ್ಲ. Not a single person, not a single. ಅಮ್ಮ, ನಾನ್ ಚೆಕ್ ಮಾಡಿ ಬಂದಿದ್ದೇನೆ ಅಮ್ಮ. ನೀವೇನ್ ಚೆಕ್ ಮಾಡ್ತೀರಮ್ಮ?
ನಾನು ಆ ಟೈಮಲ್ಲಿ ಇರಲಿಲ್ಲ, ಅದಕ್ಕೆ ಕನ್ಫರ್ಮ್.
ಏನ್ ಬಾಯಿದೆ ಅಂತ ಏನ್ ಮಾತಾಡ್ತೀರಮ್ಮ ನೀವು? ಏನ್ ಬೇಕಾ ಮಾತಾಡ್ಬೋದಲ್ವಾ? ಏನ್ ಬೇಕಾದ್ರೂ ಮಾತಾಡ್ಬೋದು. ನಾನು ಯಾರಾದ್ರೂ ಬಂದಿದಾರಾ AC ಆಫೀಸಲ್ಲಿ? ಏನಾಗಿದ್ದೀರಾ ನೀವು?
Girija
ಯಾರು ನಿಮ್ ತಹಶೀಲ್ದಾರ್? ಯಾರು ಎಲ್ಲಿದಾರ ಅವರು? ನಿಮ್ಗೂ ಏನು ಒತ್ತು ಗೊತ್ತಿಲ್ವಾ ಟೈಮ್ಗೆ ಬರ್ಲಿಕ್ಕೆ ಆಫೀಸ್ಗೆ? ನೀವು ಬಂದಾಗ ಅಷ್ಟೇ. ಈ ರೀತಿ ಯಾರು ಇಲ್ಲದೆ ನಿಮ್ಮ ಆಫೀಸ್ ಎಲ್ಲ ಖಾಲಿ ಬಿಟ್ಟಿರ್ತೀರಲ್ವಾ? ಏನು ತೊಂದರೆ ಆಗಲ್ವಾ? ಯಾರ್ ಬೇಕೋ ಬರ್ಬೋದು, ಓಡಾಡ್ಬೋದು, ಏನ್ ಬೇಕಾದ್ರೂ ಎತ್ಕೊಂಡು ಹೋಗ್ಬೋದು. ಹೀಗೆ ಓಪನ್ ಬಿಟ್ಟಿರ್ತೀರಲ್ವಾ, ಒಬ್ರು ಇಲ್ಲ ಒಳಗಡೆ, ಏನ್ ಪರವಾಗಿಲ್ಲ ಇದು. ಎಲ್ಲಿ ರೆಕಾರ್ಡ್ ರೂಮ್ ಎಲ್ಲಪ್ಪ?
ಅಣ್ಣ ಹಿಂದೆ ಸರ್, ಕೆಳಗಡೆ
ಓ, ಕೆಳಗಡೆ.
ಕೆಳಗಡೆ ಮಾತಾಡೋದು ಹೇಳ್ತೀನಿ.
ನಾವು ಹೇಳ್ಕೋಬೇಕಷ್ಟೇ. ಹಂಗಂತ ಈಗ
ಇನ್ನೂ ಬಂದಿಲ್ಲ.
ಓ, ಇನ್ನು ಓಪನ್ನೇ ಆಗಿಲ್ಲ. ಏನಿವ್ರೆ ನೀವು? ಹೌದು.
ಏನಮ್ಮ ನಿಮ್ದು ಏನ್ ಕೆಲಸ ಇಲ್ಲಿ?
ಸರ್, ಇದು
ಆಯ್ತಮ್ಮ, ನಾನು ಆಗ್ಲೇ ಬಂದಿದ್ದೆ, ಎಲ್ಲಿ ಹೋಗಿದ್ರಿ ನೀವೆಲ್ಲ?
ಸರ್, ಇಲ್ಲೇ ಇದ್ದೆ.
ಓ, ಹಾಗಾದ್ರೆ ನಾನ್ ಬಂದಾಗ ನೀವು ನನ್ನ ಕಣ್ಣಿಗೆ ಕಾಣ್ಲಿಲ್ಲ.
ಇಲ್ಲ, ಸೈನ್ ಹಾಕಕ್ ಹೋಗಿದ್ದೆ.
ಇಲ್ಲೇ ಇದ್ರಿ, ಆದ್ರೆ ನನ್ ಕಣ್ಣಿಗೆ ಕಾಣ್ಲಿಲ್ಲ ಅಲ್ವಾ?
ಸೈನ್ ಹಾಕಕ್ ಹೋಗಿದ್ದೆ.
ಅಲ್ಲ, ನನ್ಗೆ ಕಣ್ಣು ಸರಿಯಾಗಿ ಕೆಲಸ ಮಾಡೋದಿಲ್ಲ ಅಲ್ವಾ? ನೀವು ಅಷ್ಟೇ ಅಲ್ವೇನ್ರಿ? ಇಲ್ಲೇ ಕೂತಿದ್ರಿ, ಆದ್ರೆ ನನ್ ಕಣ್ಣಿಗೆ ಕಾಣ್ಲಿಲ್ಲ ಅಷ್ಟೇ. ಈ ತರ ಏನು ಬುದ್ಧಿವಂತಿಕೆ ಅದು ಎಲ್ಲಿಂದ ಬರುತ್ತೆ ನಿಮ್ಗೆ ಇಷ್ಟೊಂದು ಬುದ್ಧಿ? ಸರ್ಕಾರದಲ್ಲಿ ಇಷ್ಟು ಬುದ್ಧಿವಂತರು ಇದ್ದೀರಾ ನೀವು, ಆದ್ರೆ ಇಷ್ಟು ಬುದ್ಧಿವಂತರಿದ್ದು ಜನ ಯಾಕೆ ನಮ್ಮನ್ನ ಬೈತಾರೆ ಗೊತ್ತಿಲ್ಲ ನನ್ಗೆ.
ಸರ್, ನಿನ್ನೆ ನಿತ್ಯಾಸಿಗೆ ಅಂತಿತ್ತು. ಹಳೆ ನಿತ್ಯಾಸಿ ಅಂತಿತ್ತು, ಇವಾಗ ನಿತ್ಯಾಸಿ ಹಿರೇಮಠ ಬಂದಿದೆ.
ನನ್ಗೆ ಹೇಳ್ತೀರಾ ಈಗ ನಾನೇ ಹೌದಾ ಅಂತ ನನ್ ಕೈ ಮುಟ್ ನೋಡ್ಕೋಬೇಕು. ನೀವು ಹೇಳುವಷ್ಟು ನಿಮ್ಮ ನಂಬಿಕೆ ಮಾತುಗಳು ನೋಡ್ಬಿಟ್ರೆ ನನ್ಗೆ ಅನುಮಾನ ಬರ್ಬೇಕು, ಹೌದು ನಾನು ಇಲ್ಲಿ ಬಂದು ನೋಡ್ದೆ ನೀವು ಇಲ್ಲೇ ಕೂತಿದ್ರೆ, ಆದ್ರೆ ನಾನ್ ನಿಮ್ಮನ್ನ ನೋಡ್ದೆ ಹೋಗ್ಬಿಟ್ಟಿದ್ದೇನೆ ಅಲ್ವಾ?
ಹೊಸದಾಗಿ ನಿತ್ಯಾಸಿ ಹಿರೇಮಠ ಅಂತ ಇದೆ.
ನಮ್ಮ ತಪ್ಪು ನಮ್ದು. ನಾನೇ ಹೋಗ್ತೀನಮ್ಮ, ಬೇಡ ನೀನ್ ಅಡ್ಬೇಡ, ಹಂಗೆ ಇರಮ್ಮ. ಯಾಕಂದ್ರೆ ಮಾತಾಡಿದ್ರೆ ಇದೊಂದು ಮತ್ತೆ ಪ್ರಾಬ್ಲಮ್ ಆಗುತ್ತೆ. ಏನಮ್ಮ ನಿಮ್ಮ ಆಫೀಸು ನೊಣ ಇಲ್ವಲ್ಲಮ್ಮ? ನೊಣ ಇಲ್ಲ, ನೀವು ಬಿಡಿ ಅಮ್ಮ, ನೊಣ ಕೂಡ ಇಲ್ಲಮ್ಮ ಅಲ್ಲಿ. ನಿಮ್ ತಹಶೀಲ್ದಾರ್ ಇಲ್ಲ, FDA ಇಲ್ಲ, SDA ಇಲ್ಲ, ಒಬ್ಬರಿಲ್ಲಮ್ಮ ಅಲ್ಲಿ. Not a single person. ನಾನು ಏನ್ ಹೇಳಲಿ ನಿಮ್ಗೆ? ಅಲ್ಲಮ್ಮ, ಅಯ್ಯೋ, ನೀವು ಸೂರ್ಯನ್ಗೆ ಟಾರ್ಚ್ ಹಿಡಿಯೋ ಮಾತುಗಳು ಮಾತಾಡಿದ್ರೆ ನೀವೆಲ್ಲ. ಒಬ್ರು ಇಲ್ಲ, ಎಲ್ಲ ಆಫೀಸ್ ಓಪನ್ ಇದೆ, ಒಬ್ರು ಇಲ್ಲ. ರೀ ತಹಶೀಲ್ದಾರ್ರೆ, ಯಾರಮ್ಮ ರೆಕಾರ್ಡ್ ರೂಮ್ ಯಾರಾದ್ರೂ ಗಟ್ಟಿ ಇದ್ದಾರಾ? ಎಲ್ಲಿದಾರಮ್ಮ?
ರಜಾ ಹಾಕಿದ್ದಾರೆ ಸರ್. ಇನ್ನೊಬ್ರು
ಆಯ್ತಮ್ಮ, ಓಪನ್ ಆದ್ರೂ ಮಾಡ್ಬೇಕಲ್ಲ. ಈಗ ಯಾರಪ್ಪ ರೆಕಾರ್ಡ್ ರೂಮ್ ಅಲ್ಲಿ ರೆಕಾರ್ಡ್ ತಗೊಳಕ್ ಯಾರನ್ನ ಬಂದಿದ್ದೀರಾ ಇಲ್ಲಿ? ರೆಕಾರ್ಡ್ ಕಾಪಿ ತಗೊಳ್ಳೋರು ಯಾರೋ ಹೇಳಿದ್ರಲ್ಲ ಆಗ್ಲೇ ಏನೋ ತಗೋಬೇಕು ಅಂತ, ಫಸ್ಟ್ ಬಂದವ್ರೆ. ರೆಕಾರ್ಡ್ ರೂಮ್ ಅಲ್ಲಿ ದಾಖಲೆ ತಗೊಳಕ್ ಯಾರನ್ನ ಬಂದಿದ್ದೀರಾ?
ಸರ್ ಅಲ್ಲಿ ಮತ್ತೆ
ಅಮ್ಮ, ನಾನ್ ಏನೋ ಕೇಳಿದ್ರೆ ನೀವ್ ಏನೋ ಹೇಳ್ಬೇಡಿ ಅಮ್ಮ, ದಯವಿಟ್ಟು. 10:45 ಆಯ್ತು, ರೆಕಾರ್ಡ್ ರೂಮು ಬೀಗ ಹಾಕಿದೆ, ಕರೆಕ್ಟಾ?
ಒಬ್ರು ರಜೆ
ತಾಯಿ, ನಾನು ದಯವಿಟ್ಟು ನಾನು ಮಾತಾಡೋದಿಲ್ಲ, ಬಿಟ್ಬಿಡಿ, ಬೇಡ ಬಿಟ್ಬಿಡಿ. ನಿಮ್ಮ ಹತ್ರ ಈ ಉತ್ತರ ಕೇಳೋದಕ್ಕೆ ನಾನು ಮಂತ್ರಿ ಆಗಿಲ್ಲಮ್ಮ.
ಮಂತ್ರಿ ಅಂತ ದಯವಿಟ್ಟು ಒಂದು ಸ್ವಲ್ಪ ಕನಿಷ್ಠ ಗೌರವ ಕೊಟ್ಟು ಮಾತಾಡಿ ನನಗೆ. Don't treat me like some ದಾರಿಯಲ್ಲಿ ಹೋಗೋಂತರ ನನ್ನ ಹತ್ರ ಮಾತಾಡಬೇಡಿ. ಹಾರಿಕೆ ಉತ್ತರ ಕೊಡೋದಕ್ಕೂ ಇತಿಮಿತಿ ಇದೆ ಅಮ್ಮ.
ಇಲ್ಲ ಸರ್, ಎಲ್ಲ ಸ್ಕ್ಯಾನಿಂಗಿಗೆಲ್ಲ ರೆಡಿ ಮಾಡ್ಕೊಡ್ತೀನಿ.
ಎಲ್ಲಿದ್ದಾರೆ ತೋರಿಸ್ಬಿಡಿ ನನ್ನ ಕಣ್ಣಿಗೆ ಸ್ವಲ್ಪ. ಯಾರಿದ್ದಾರೆ ಅಲ್ಲಿ? ಇಷ್ಟು ದಪ್ಪದ್ದು ಬೀಗ ಹಾಕಿದೆ, ಸ್ಕ್ಯಾನಿಂಗ್ ರೆಡಿ ಮಾಡ್ತಾ ಇದ್ದಾರೆ. ಆಫೀಸೇ ಓಪನ್ ಆಗಿಲ್ಲ, ಸ್ಕ್ಯಾನಿಂಗ್ ಎಲ್ಲಿಂದ ಮಾಡ್ತೀರಿ? ಏನಮ್ಮ ನಿಮ್ಗೆ ಈ ತರ ಮಾತಾಡ್ತಿರಲ್ಲಮ್ಮ. ಒಬ್ಬ ಮಿನಿಸ್ಟರ್ ನಿಮ್ ಮುಂದೆ ಬಂದು ನಿಂತಿದ್ರೆ ಇಷ್ಟು you take us for granted. ನಿಮ್ ಬುದ್ಧಿವಂತಿಕೆ ನನ್ನ ಮೇಲೆ ಯಾಕಮ್ಮ ಪ್ರಯೋಗ ಮಾಡ್ತಾ ಇದ್ದೀರಿ? ಕೆಲ್ಸದ ಮೇಲೆ ಪ್ರಯೋಗ ಮಾಡಿ ಅಮ್ಮ ಪ್ಲೀಸ್. ನಾನು ನಿಮ್ಮಷ್ಟು ಬುದ್ಧಿವಂತನೂ ಅಲ್ಲ. ನಿಮ್ಮ ಈ ತರ ಬುದ್ಧಿವಂತಿಕೆ ಮಾತಿಗೆ ಜವಾಬ್ ಕೊಡುವಷ್ಟು ನನಗೆ ಬುದ್ಧಿ ಇಲ್ಲಮ್ಮ. ನಾನಲ್ಲಿ ಓಪನ್ ಯಾಕಾಗಿಲ್ಲ ಅಂತ ಕೇಳಿದ್ರೆ ಅದು ಬಿಟ್ಟು ಇನ್ನೆಲ್ಲ ಮಾತಾಡ್ತೀರಾ? ಏನ್ ರೆಕಾರ್ಡ್ ರೂಮ್ ಓಪನ್ ಇರ್ಬೇಕಾ ಬೇಡವಾ? ಏನ್ ಹೇಳ್ಬೇಕು ನಿಮ್ಗೆ? ಬಾಯಿದೆ ಅಂತ ಏನಮ್ಮ ಮಾತಾಡ್ತೀರಿ? ಬಾಯಿ ಕೊಟ್ಟಿರೋದು ನಮ್ಗೆ ಕೆಲ್ಸಕ್ಕೆ ಬಾರದು ಮಾತಾಡ್ಲಿಕ್ಕ? ಬಂದ್ರೆ ನಾನೇನ್ ಮಾಡ್ಬೇಕು ಈಗ? ಅಲ್ಲ, ಅದು ತೋರ್ಸ ಏನಿದೆ ಇಲ್ಲಿ ಮಾಡಕ್ಕಾದ್ರೂ ಏನಿದೆ? ಯಾರಪ್ಪ ಅಲ್ಲಿ ಅವಾಗ್ಲೇ ಯಾರೇ ರೀ? ಚೇತನ್ ಅಂದ್ರೆ ನೀವೇನಾ? ಎಲ್ಲಿ ಅವ್ರು ಇದಾರ? AC ಆಫೀಸಲ್ಲಿ. ನಿಮ್ಮ ಆಫೀಸಲ್ಲಿ ಚೇತನ್ ಅಂದ್ರೆ ಯಾರಮ್ಮ?
ಏ, ಜಾಗ ಬಿಡ್ರಿ ಅಲ್ಲಿ.
ಅವ್ರಿಗೆ ಹುಡ್ಕೊಂಡು ಇಲ್ಲಿವರೆಗೂ ಬಂದಿದ್ದೇನೆ. ಯಾಕಂದ್ರೆ ಅವ್ರು ಎಷ್ಟು ಫೇಮಸ್ ಇದ್ದಾರೆ ಅಂದ್ರೆ ಎಲ್ಲಾ ಕಡೆ ಹೇಳ್ತಾರೆ ಅವ್ರು ಎಷ್ಟು ಅವರ ಕಾರ್ಯವೈಖರಿ ಬಗ್ಗೆ ಕೊಂಡಾಡ್ತಾ ಇದ್ದಾರೆ ಜನ ಅವ್ರನ್ನ. ಅಪ್ಪ ಮಾತಾಡ್ತಾ ಇದ್ದೀನಲ್ಲಪ್ಪ, ನನ್ನ ಮನೆ ಕೆಲಸ ಮಾತಾಡ್ತಾ ಇದ್ದೀನಪ್ಪ, ನನ್ನ ಮನೆ ಕೆಲಸ ಮಾತಾಡ್ತಾ ಇದ್ದೀನಿ, ಸ್ವಂತ ಕೆಲಸಕ್ಕೆ ಬಂದಿದ್ದೀನ. ಅವ್ರು ಯಾರು ಅಂತ ಅವ್ರದ್ದು ಒಂದು ದರ್ಶನ ಮಾಡ್ಬೇಕು ಅಂತ ಬಂದಿದೆ. ಒಂದ್ ಕೆಲಸ ಮಾಡಿ ಅಮ್ಮ, ಕೂಡ ಬೋರ್ಡ್ ಹಾಕ್ಬಿಡಿ, ಇಷ್ಟು ಕೊಡದೆ ಇಲ್ಲಿ ಏನು ಕೆಲಸ ಆಗೋದಿಲ್ಲ, ಇದರಲ್ಲಿ ಇಷ್ಟು ಪರ್ಸೆಂಟೇಜ್ ಮಂತ್ರಿಗೆ ಹೋಗುತ್ತೆ, ಅದು ಹಾಕಿ ತಪ್ಪೇನಿಲ್ಲ.
ಸ್ವಾಮಿ.
ಮಾತಾಡ.
ಏನಮ್ಮ ಪ್ರಾಬ್ಲಮ್?
ಅಹವಾಲ್ ಪತ್ರ ಬೇಕು ಅಂತ ಹೇಳಿರ್ತಾರೆ ಸರ್, ಯಾಕಂದರೆ ಕನ್ಸಲ್ಟೇಟ್ ಮಾಡ್ಬೇಕಲ್ಲ ಸರ್ ಎಷ್ಟು.
ಹೌದು
ಅರ್ಜಿ ಕೊಟ್ಟಿದ್ದೀನಿ, ಅರ್ಜಿ ಕೊಟ್ಟಿದ್ದೀನಿ ನೋಡಿ.
ನೋಡಿ, ಅವ್ರೇನು ತಪ್ಪು ಮಾಡಿದ್ರೆ ಏನು ನನಗೆ
ಅವ್ರ ಮೇಲೆ FIR ಮಾಡಿದ್ದೀನಿ ಸ್ವಾಮಿ.
ಆಯ್ತಪ್ಪ, ನನಗೆ ನೋಡಿಮ್ಮ, ಯಾವಾಗ ಕಳಿಸ್ಕೊಡ್ತೀರಾ ನನಗೆ ರಿಪೋರ್ಟ್? 2-3 ಡೇಸಲ್ಲಿ ಕಳಿಸ್. ಆಯ್ತು, ನಿಮ್ದೇನಿದೆ ಅಲ್ಲಿ ಕೊಡಿ.
ಸ್ವಾಮಿ, FIR ಮಾಡಿದ್ದೀನಿ ನಾನು.
ಬ್ರದರ್ ಹೇಳಿದ್ದೀನಿ ಅವ್ರಿಗೆ, ನನಗೆ ಎನ್ಕ್ವೈರಿ ಮಾಡಿ ರಿಪೋರ್ಟ್ ಕೊಡ್ಲಿಕ್ಕೆ ಹೇಳಿದ್ದೇನೆ. ನಿಮ್ದು ಡಾಕ್ಯುಮೆಂಟ್ ಅವ್ರು ಕೊಡಿ. ಹೇಳಿದ್ ಕೇಳಿಸ್ಕೊಳ್ಳಿ. ಬರೀ ನೀವು ಹೇಳಿದ್ ನಾವು ಕೇಳಿಸ್ಕೊತೀವಿ, ನಾವು ಹೇಳಿದ್ದು ಕೇಳಿಸ್ಕೊಳ್ಳೋ ಸೌಜನ್ಯ ತೋರಿಸಿ. ನಾನು ಅವ್ರಿಗೆ ಹೇಳಿದ್ದೇನೆ ಎನ್ಕ್ವೈರಿ ಮಾಡಿ ರಿಪೋರ್ಟ್ ಕೊಡ್ಲಿಕ್ಕೆ. ನಿಮ್ದು ಏನೇನು ಡಾಕ್ಯುಮೆಂಟ್ ಇದೆ ಅಲ್ಲಿ ಕೊಡಿ. ತಪ್ಪು ಮಾಡಿದ್ರೆ ಅವ್ರು ರಿಪೋರ್ಟ್ ಕೊಡ್ಲಿ, ನಾನು ನೋಡ್ತೀನಿ. ಏನ್ ಮಾತಾಡಕ್ಕೆ ಏನೂ ಇಲ್ಲ. ಅವ್ರು ಕೇಳಿದ್ರೆ ನಾನು ಕೇಳೋದೊಂದು, ಅವ್ರು ಏನೋ ಉತ್ತರ ಕೊಡ್ತಾರೆ. ಪ್ರಯೋಜನನೇ ಇಲ್ಲ ಅಲ್ಲಿ ಮಾತಾಡಿ.
ಬನ್ನಿ.
ಅವ್ರು ಬುದ್ಧಿವಂತಿಕೆ ನನ್ನ ಮೇಲೆ ಪ್ರಯೋಗ ಮಾಡ್ತಾರೆ. ಅದನ್ನ ನಾನು ಅಷ್ಟು ಬುದ್ಧಿವಂತಿಕೆ ನಮಗಿಲ್ಲ. ಇವರ ಬುದ್ಧಿವಂತಿಕೆ ಮಾತು.
ಇನ್ನ 11 ಗಂಟೆ ಆಗ್ಬೇಕಲ್ಲ.
ನಾನು ಬಂದಾಗ ಆಲ್ಮೋಸ್ಟ್ ಝೀರೋ ಇತ್ತು.
ಯಾರು ಹೇಳಲ್ಲ ಬಂದಾಗ.
ಬಂದು ಒಂದು 10 ನಿಮಿಷ ಆದ್ಮೇಲೆ ಕೆಲವರು ಬಂದ್ರು.
ಹೇಳ್ರಿ.
ಅಲ್ಲಿ ತೆಗೆದು ಇಟ್ಕೊಂಡು ಅವರು ನನ್ನ ಮುಂದೆ ಕೆಲವರು ಸೈನ್ ಹಾಕಿದ್ರು, ಆಯ್ತು ಅಂತ ನಾನೇ ಬಿಟ್ಟೆ. ನೋಡಿ, ಬಯೋಮೆಟ್ರಿಕ್ ಇದೆ. ನಾನು ಬಂದಾಗ ಇಲ್ಲಿಂದ ಇಷ್ಟು ಪ್ರತಿಯೊಂದು ಆಫೀಸು ಹೋಗಿದ್ದೇನೆ, ಒಬ್ರು ಇಲ್ಲ, ಝೀರೋ. ನಾನು ಏನೋ ಅಟ್ಲೀಸ್ಟ್ ಅರ್ಧ ಜನನೂ ಕೂಡ ಇಲ್ಲ, ಹಣ ಕೂಡ.